ವೀಕ್ಷಕರೇ, ಗೋಣಿಕೊಪ್ಪ ದಸರಾ ಜನೋತ್ಸವ ಇವತ್ತು ಪ್ರತಿಷ್ಠಾಪನೆ, ಚಾಮುಂಡಿ ದೇವಿಯ ಪ್ರತಿಷ್ಠಾಪನೆ ಈ ಭಾಗದಲ್ಲಾಗಿದೆ. ಬನ್ನಿ ಒಳಗಡೆ ಹೋಗೋಣ. ಸಾಕಷ್ಟು ಭಕ್ತರು ಇಲ್ಲಿ ಬಂದಿದ್ದಾರೆ. ಚಾಮುಂಡೇಶ್ವರಿಯ ಪ್ರತಿಷ್ಠಾಪನೆಯೂ ಕೂಡ ಈಗಾಗಲೇ ಆಗಿದೆ. ಮುಂಜಾನೆ ಎಲ್ಲ ಪೂಜಾ ಕಾರ್ಯಗಳೊಂದಿಗೆ ದೇವಿಯ ಪ್ರತಿಷ್ಠಾಪನೆ ಆಗಿದೆ. ಈಗಾಗಲೇ ಶಾಸಕರು ಈ ಕ್ಷೇತ್ರದ ಜನಪ್ರಿಯ ಶಾಸ ಶಾಸಕರಾದಂಥ ಎಸ್ ಪೊನ್ನಣ್ಣನವರು ಬೆಂಗಳೂರಿಂದ ನೇರವಾಗಿ ಈ ಒಂದು ದೇವಿಯ ದರ್ಶನಕ್ಕೆ ಆಗಮಿಸ್ತಿದ್ದಾರೆ. ಇಲ್ಲಿಯ ಸಂಪೂರ್ಣ ಮಾಹಿತಿಯನ್ನು ನಾನು ನಿಮಗೆ ತಿಳಿಸತಕ್ಕಂಥ ಒಂದು ಪ್ರಯತ್ನ ಮಾಡ್ತೀನಿ. ಶಾಸಕರನ್ನು ಕೂಡ ಈ ಬಾರಿ ಎಪ್ಪತ್ತೈದು ಲಕ್ಷ ಅನುದಾನವನ್ನು ಸರ್ಕಾರದ ವತಿಯಿಂದ ಮಂಜೂರು ಮಾಡಲ್ಲಿ ಒಂದು ಪ್ರಮುಖ ಪಾತ್ರ ವಹಿಸಿದ್ದಾರೆ. ಅವ್ರನ್ನೂ ಕೂಡ ನಾನು ಮಾತಾಡಿಸ್ತೀನಿ. ಬನ್ನಿ, ಈಗ ಈ ದೇವಿಯ ಪೂಜಾ ಕಾರ್ಯದಲ್ಲಿ ಶಾಸಕರು ಭಾಗವಹಿಸ್ತಾರೆ. ಶಾಸಕರು ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಈ ಒಂದು ಚಾಮುಂಡೇಶ್ವರಿ ಪ್ರತಿಷ್ಠಾಪನೆ ಸ್ಥಳಕ್ಕೆ ಬರ್ತಿದ್ದಾರೆ. ಬನ್ನಿ ನೋಡ್ಕೊಂಡು ಬರೋಣ. ಆ ವೀಕ್ಷಕರಿಗೆ ತಾವು ಗಮನಿಸ್ತಾ ಇದ್ದೀರಿ, ಏನು ಚಾಮುಂಡೇಶ್ವರಿ ಪ್ರತಿಷ್ಠಾಪನೆ ಏನಾಗಿದೆ ದಸರಾ ಉತ್ಸವದ ಅಂಗವಾಗಿ. ಜಿಲ್ಲಾಧಿಕಾರಿಗಳು ಕೂಡ ಶಾಸಕರೊಟ್ಟಿಗೆ ಬರ್ತಾ ಇದ್ದಾರೆ. ಗೋಣಿಕೊಪ್ಪ ದಸರಾ ವೈಭವ ಆ ಮಟ್ಟದಲ್ಲಿದೆ. ಹಾಗಾಗಿ ಜಿಲ್ಲಾಡಳಿತ ಕೂಡ ಇಲ್ಲಿ ಬಂದಿದೆ. ಬೆಂಗಳೂರಿನ ಕಾರ್ಯಕ್ರಮವನ್ನು ಮುಗಿಸಿ ಶಾಸಕರು ನೇರವಾಗಿ ಈ ಪೂಜಾ ಕಾರ್ಯಕ್ರಮಕ್ಕೆ ಆಗಮಿಸ್ತಿದ್ದಾರೆ. ಈಗ ತಾವು ನೋಡ್ತಾ ಇದ್ದೀರಿ, ಎಲ್ಲರೂ ಕೂಡ ಸ್ವಾಗತ ಮಾಡ್ತಾ ಇದ್ದಾರೆ. ಅವರ ಧರ್ಮಪತ್ನಿ ಕಾಂಚನ ಆಗಮಿಸ್ತಾ ಇದ್ದಾರೆ. ಈಗ ಪೂಜಾ ಸ್ಥಳಕ್ಕೆ ಹೋಗ್ತಾ ಇದ್ದಾರೆ. ಕೊಡಗು ಜಿಲ್ಲಾಧಿಕಾರಿಗಳಾದಂಥ ವೆಂಕಟರಾಜ್ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ದಸರಾ ಸಮಿತಿಯ ಅಧ್ಯಕ್ಷರಾದಂಥ ಪ್ರಮೋದ್ ಗಣಪತಿಯವರು ಎಲ್ಲರನ್ನೂ ಕೂಡ ಸ್ವಾಗತ ಮಾಡ್ತಿದ್ದಾರೆ. ಮಾಜಿ ಎಮ್ ಎಲ್ ಸಿ ಅರುಣ್ ಮಚೇನವರು ಕೂಡ ಶಾಸಕರೊಟ್ಟಿಗೆ ಬಂದಿದ್ದಾರೆ. ಈಗ ಪೂಜಾ ಕಾರ್ಯಕ್ಕೆ ತೆರಳ್ತಿದ್ದಾರೆ. ಎಲ್ಲ ಪ್ರಮುಖರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸ್ತಾ ಇದ್ದಾರೆ. ಪ್ರಮೋದ್ ಗಣಪತಿಯವರು ಈಗಾಗಲೇ ಜಿಲ್ಲಾಧಿಕಾರಿಗಳನ್ನು ಸ್ವಾಗತ ಮಾಡ್ತಿದ್ದಾರೆ. ಶಾಸಕರನ್ನು ಕೂಡ ಸ್ವಾಗತ ಮಾಡ್ತಿದ್ದಾರೆ. ತಾವೀಗ ನೋಡ್ತಾ ಇರ್ಬೋದು, ಎಲ್ಲರೂ ಕೂಡ ದೇವಾಲಯದ ಆವರಣದೊಳಗೆ ಬರ್ತಾ ಇದ್ದಾರೆ. ಏನು ಚಾಮುಂಡೇಶ್ವರಿ ಪ್ರತಿಷ್ಠಾಪನೆ ಆಗಿದೆ, ಅಲ್ಲಿಗೆ ಎಸ್ ಈಗಾಗಲೇ ಬರ್ತಾ ಇದ್ದಾರೆ. ಚಾಮುಂಡೇಶ್ವರಿ ಪ್ರತಿಷ್ಠಾಪನೆಯ ಆವರಣದ ಒಳಗಡೆ ಏನು ಸಭಾಂಗಣ ಇದೆ, ಅಲ್ಲಿಗೆ ಶಾಸಕರು ಬಂದಿದ್ದಾರೆ, ಜಿಲ್ಲಾಧಿಕಾರಿಗಳು ಕೂಡ ಬಂದಿದ್ದಾರೆ. ಎಲ್ಲರೂ ಕೂಡ ಈಗ ಪೂಜಾ ಕಾರ್ಯದಲ್ಲಿ ಪಾಲ್ಗೊಳ್ತಾ ಇದ್ದಾರೆ.
ಶಾಸಕರು ಪೂಜಾ ಕಾರ್ಯದಲ್ಲಿ ಭಾಗವಹಿಸಿದ್ದಾರೆ, ತಾವು ನೋಡ್ತಾ ಇರ್ಬೋದು. ತೀರ್ಥ ಪ್ರಸಾದವನ್ನು ಶಾಸಕ ಪೊನ್ನಣ್ಣವರು, ಜಿಲ್ಲಾಧಿಕಾರಿಗಳು, ಅವರ ಧರ್ಮಪತ್ನಿ ಹಾಗೂ ಇತರ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಸ್ವೀಕಾರ ಮಾಡ್ತಾ ಇದ್ದಾರೆ. ತಾವೀಗ ನೋಡ್ತಾ ಇದ್ದೀರಿ. ಈಗಾಗಲೇ ಬೆಂಗಳೂರಿನಿಂದ ಶಾಸಕರು ಈ ಒಂದು ಚಾಮುಂಡೇಶ್ವರಿಯ ಪ್ರತಿಷ್ಠಾಪನೆಯ ಸ್ಥಳಕ್ಕೆ ಬಂದಿದ್ದಾರೆ. ಅವರಿಗೆ ಸ್ವಾಗತವನ್ನು ಕೊಡಗು ಧ್ವನಿಯಿಂದ ಮೂಲಕ ಬಯಸ್ತಾ, ದಸರಾ ಜನೋತ್ಸವಕ್ಕೆ ವಿಶೇಷವಾಗಿ ಈ ಸರಿ ಎಪ್ಪತ್ತೈದು ಲಕ್ಷ ಅನುದಾನವನ್ನು ಸರ್ಕಾರದ ವತಿಯಿಂದ ಕೊಡಿಸೋಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಸರ್, ಕಾರ್ಯಕ್ರಮದ ಅಂಗವಾಗಿ ಸ್ವಾಗತ ಮಾಡ್ತಾ, ಸರ್, ಕಳೆದ ಸರಿ ಅರವತ್ತು ಲಕ್ಷ ಕೊಟ್ಟಿದ್ರಿ, ಈ ಸರಿ ಹದಿನೈದು ಲಕ್ಷ ಎಕ್ಸ್ಟ್ರಾ ಕೊಟ್ಟಿದ್ದಾರೆ.
ಇದನ್ನು ಕಳೆದ ಸತಿ ಹತ್ತು ಲಕ್ಷ ಹೆಚ್ಚು, ಅದಕ್ಕಿಂತ ಮೊದಲನೇ ಬಾರಿ ಐವತ್ತು ಲಕ್ಷ ಇತ್ತು, ಮತ್ತು ಹತ್ತು ಲಕ್ಷ ಸೇರಿಸಿ ಅರವತ್ತು ಲಕ್ಷವನ್ನು ಮಾಡಿದರು.
ಐವತ್ತು
ಈ ಸತಿ ಸರ್ಕಾರ ಎಪ್ಪತ್ತೈದು ಲಕ್ಷ ಕೊಟ್ಟಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ, ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾದಂಥ ಶಿವರಾಜ್ ತಂಗಡಗಿ ಅವರಿಗೆ, ಸರ್ಕಾರದ ಎಲ್ಲ ಸಂಪುಟ ಸಭೆ ಸಚಿವರಿಗೆ, ಗೋಣಿಕೊಪ್ಪಲ್ ದಸರಾ ಹಬ್ಬದಲ್ಲಿ ಭಾಗವಹಿಸುವಂಥ ಜನ ಮತ್ತು ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಸಮಸ್ತ ಜನತೆಯ ಪರವಾಗಿ ಧನ್ಯವಾದಗಳನ್ನ ಸಲ್ಲಿಸ್ಲಿಕ್ಕೆ ಬಯಸ್ತೀನಿ. ಅದ್ಧೂರಿಯಾಗಿ ಹಬ್ಬ ನಡಿಬೇಕು, ಆಚರಣೆ ಆಗಬೇಕು, ನಮ್ಮ ನಾಡ ಹಬ್ಬ. ಅದರಿಂದ ಮಡಿಕೇರಿಯಲ್ಲೂ ಕೂಡ ಕಳೆದ ಬಾರಿಗಿಂತ ಐವತ್ತು ಲಕ್ಷ ಐವತ್ತೈದು ಲಕ್ಷ ಹೆಚ್ಚು ಕೊಟ್ಟಿದ್ದಾರೆ. ಕಳೆದ ಬಾರಿ ತೊಂಬತ್ತೈದು ಲಕ್ಷ, ಈ ಬಾರಿ ಒಂದೂವರೆ ಕೋಟಿ ಕೊಟ್ಟಿದ್ದಾರೆ. ಅಂದರೆ ಎರಡೂ ಜಾಗದಲ್ಲಿ ಈ ಸರಿ ಉತ್ತಮವಾದಂಥ ಮಳೆಯಾಗಿದೆ. ತಾಯಿ ಕಾವೇರಮ್ಮಯ ಆಶೀರ್ವಾದದಿಂದ ನಾಡಿನಲ್ಲಿ ಒಳ್ಳೆಯ ಬೆಳೆ ಕೂಡ ಆಗುವಂಥ ಎಲ್ಲ ಮುನ್ಸೂಚನೆಗಳಿದೆ. ನೀರಿನ ಕೊರತೆ ಇಲ್ಲ. ಅದರಿಂದ ಸಂಭ್ರಮದಿಂದ ಆಚರಣೆ ಮಾಡಬೇಕು ಅಂತೇಳಿ ಮುಖ್ಯಮಂತ್ರಿಗಳು ಈ ತೀರ್ಮಾನವನ್ನು ಕೈಗೊಂಡಿದ್ದಾರೆ. ಮೈಸೂರು ದಸರಕ್ಕೂ ಕೂಡ ಹೆಚ್ಚು ಅನುದಾನವನ್ನಾಗಿದೆ. ಅದರಿಂದ ರಾಜ್ಯಾದ್ಯಂತ ಈ ನಾಡ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು. ತಾಯಿ ಚಾಮುಂಡೇಶ್ವರಿಯ ಅನುಗ್ರಹಕ್ಕೆ ಎಲ್ಲರೂ ಕೂಡ ಪಾತ್ರರಾಗಬೇಕು ಅಂತ ಹೇಳುವಂಥ ಒಂದು ವಿಶೇಷ ವಿಶೇಷವಾದಂಥ ಆಲೋಚನೆಯಿಂದ ಈ ಅನುದಾನವನ್ನು ಕೊಟ್ಟಿದ್ದಾರೆ. ಇದು ಆಜ ಆಯೋಜಕರಿಗೆ, ಸಮಿತಿಯ ಅಧ್ಯಕ್ಷರಿಗೆ ಮತ್ತು ಎಲ್ಲರಿಗೂ ಕೂಡ ಆರ್ಥಿಕ ಶಿಸ್ತನ್ನು ಪಾಲನೆ ಮಾಡಿ, ಆಯೋಜನೆ ಮಾಡಿ, ಸಂಭ್ರಮದಿಂದ ಮಾಡಿ, ಸ್ಥಳೀಯ ಕಲಾ ಪ್ರದರ್ಶನಗಳಿಗೆ, ಕಲಾ ತಂಡಗಳಿಗೆ, ಕಲಾವಿದರಿಗೆ ಅವಕಾಶಗಳನ್ನು ಕೊಟ್ಟು ಜನರಿಗೆ ಮನೋರಂಜನೆ ಜೊತೆ ಶ್ರದ್ಧೆ ಮತ್ತು ಭಕ್ತಿಯ ಭಾವನೆಯೊಂದಿಗೆ ಆಚರಣೆ ಆಗಬೇಕು. ಹಾಗೆಯೇ ನಾಡ ಹಬ್ಬವ ವಿಶೇಷವನ್ನು ವಿಶಿಷ್ಟವನ್ನು ಜನರಿಗೆ ಪರಿಚಯ ಮಾಡುವಂಥ ಕೆಲಸ ಈ ಸಂಭ್ರಮದ ರೂಪದಲ್ಲಿ ನಡೀಲಿ ಅಂತ ಕೂಡ ಆಶಿಸ್ತೀನಿ.
ಸರ್, ಈ ಸಂದರ್ಭ ಹತ್ತು ದಿನಗಳ ಕಾಲ ಒಂದು ವಿಭಿನ್ನವಾದಂಥ ಕಾರ್ಯಕ್ರಮಗಳು ಈ ಬಾರಿ ಏನು ಕಂಡು ಬರ್ತಾ ಇದೆ. ಸರ್, ನಾಡಿನ ಜನತೆಗೆ ಏನು ಕ ಸಂದೇಶ ಕೊಡೋಕ್ಕೆ ಇಷ್ಟಪಡ್ತೀನಿ?
ಅದೇ ನಮ್ಮ ನಾಡಿನಲ್ಲಿ ಸಮೃದ್ಧಿ ಮತ್ತು ಶಾಂತಿ ನೆಲೆ ಮಾಡಿದೆ. ಜನ ಒಳ್ಳೆಯ ಶಾಂತಿಯುತವಾದಂಥ ಸಾಮರಸ್ಯದ ಜೀವನವನ್ನು ನಡೆಸುವಂಥ ವಾತಾವರಣ ನಿರ್ಮಾಣ ಆಗಿದೆ. ಅದಕ್ಕಿಂತ ಹೆಚ್ಚು ಇನ್ನೇನು ನಾವು ಕೇಳಲಿಕ್ಕಾಗಲ್ಲ. ಅದರಿಂದ ಆ ತಾಯಿಯ ಆಶೀರ್ವಾದ ಸದಾಕಾಲ ನಾಡಿನ ಸಮಸ್ತ ಜನರ ಮೇಲಿರಲಿ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಮತ್ತು ಶಾಂತಿ ಮತ್ತು ಸೌಹಾರ್ದತೆಯ ಒಂದು ಬದುಕನ್ನು ಬಾಳುವಂತೆ ಸಮಾಜ ನಿರ್ಮಾಣ ಆಗಲಿ ಅಂಥೇಳಿ ಪ್ರಾರ್ಥಿಸ್ತೇವೆ. ಮತ್ತು ವಿಶೇಷವಾಗಿ ನಮ್ಮ ಕಲೆಯ ಪ್ರದರ್ಶನ, ನಮ್ಮ ಸಾಹಿತ್ಯದ ಪ್ರದರ್ಶನ, ಹಾಡಿನ ಪ್ರದರ್ಶನ, ಕಲಾವಿದರ ಪ್ರದರ್ಶನ ಆಗಲಿಕ್ಕೆ ಒಂದು ಉತ್ತಮವಾದಂಥ ವೇದಿಕೆ ಗೋಣಿಕೊಪ್ಪಲಲ್ಲಿ ಮತ್ತು ಮಡಿಕೇರಿಯಲ್ಲಿ ನಿರ್ಮಾಣ ಮಾಡಿದ್ದಾರೆ. ಅದನ್ನು ಸದ್ಬಳಕೆ ಕೂಡ ಎಲ್ಲ ಇಲ್ಲಿಯ ಸ್ಥಳೀಯ ಜನತೆ ಬಳಸ್ಕೊಳ್ಳಿ. ಎಲ್ಲ ರಾಜ್ಯಾದ್ಯಂತದಿಂದ ಜನ ಇಲ್ಲಿ ಬರ್ತಾರೆ, ಅವರಿಗೆ ಒಳ್ಳೆಯ ಒಂದು ಆನಂದವಾದಂಥ ಅನುಭವ ಆಗಬೇಕು ಅಂತ ಹೇಳುವಂಥದ್ದು ನಮ್ಮ ಉದ್ದೇಶ. ಆ ರೀತಿಯಾದಂಥ ಆಚರಣೆ ನಮ್ಮ ಸಮಿತಿಯ ಅಧ್ಯಕ್ಷರು ಮತ್ತು ಎಲ್ಲರೂ ಕೂಡ ಮಾಡ್ತಾರೆ ಅಂತ ಹೇಳೋ ವಿಶ್ವಾಸ.
ವೆಯ್ಟ್ಲೆಸ್.
ಸ್ಟ್ರಾ ಸ್ಟ್ರಾ ಪೇಪರ್ ಎಲ್ಲ ಬೇಡ ಅದಕ್ಕೆ, ಸ್ಟ್ರಾನ ಹಾಕ್ಬೋದು.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.